ಹಾಯ್, ಹಲೋ, ನಮಸ್ತೆ ಮಾತೆರೆಗ್ಲ. ಸೊ ಮಸ್ತ್ ದಿನ ಅಂಡ ವ್ಲಾಗ್ ಮಲ್ಪಂದೆ. ಸೊ ಇನಿಯನ್ನ ಕೈಟುಂಡು ಒಂಜಿ ಯೂನಿಕ್ ಪ್ರಾಡಕ್ಟ್. ಸೊ ಉಂದೆ ನಾನು ಆರ್ಡರ್ ಮಲ್ತೀನಿ ಫ್ಲಿಪ್ಕಾರ್ಟ್ ಅರ್ದು. ಸೊ ಅವೇನ ಪಂಡ ತಂತ್ರ ಬಂದು. ಸೊ ಇಂಬೇನ ಮಂತ್ರ ತಂತ್ರ ಪುರ ಪಾತೆರ್ ಬೆಂದ್ ದಲ ಎನ್ನೊಡ್ಚಿ. ಸೊ ಮಂತ್ರದ ಪುರ ಎಂಕ್ ದಾಲ ಗೊತ್ತಿಜ್ಜಿ, ಎಂಕ್ ತಂತ್ರದ ಬಗ್ಗೆ ಮಾತ್ರ ಗೊತ್ತಿಪ್ಪುನು. ಸೊ ಒಂದು ಆಕ್ಚುಲಿ ಬ್ಲೂಟೂತ್. ಸೊ ಒಂದು ತೋಲಿ ಬ್ಲೂಟೂತ್, ನಾರ್ಮಲ್ ಬ್ಲೂಟೂತ್ ಅತ್ತು. ನಿಕಲ್ಡ ಮಿನಿ ಮ್ಯೂಸಿಕ್ ಪ್ಲೇಯರ್ ಇತ್ತಂಡ ಪಂಡ old music player Bluetooth support ಆವಂದನ ಈ ಕಾರ್ಡ್ ಪೂರ ಯೂಸ್ ಮಲ್ಪತೆ. ಸೊ ಅವೇನು ಬ್ಲೂಟೂತ್ ಅದು convert ಮಲ್ಪೊಲಿ ಐಕ್ ಬೋರ್ಡ್ ಐನಿ. ಸೊ ಒಂದು ಡಿವೈಸ್ ಇತ್ತದ ಪೂರ ಆಲ್ರೆಡಿ ಬ್ಲೂಟೂತ್ ಇಪ್ಪುಂಡು. ಸೊ ಓಲ್ಡ್ ಮ್ಯೂಸಿಕ್ ಪ್ಲೇಯರ್ ಪೂರ ಬ್ಲೂಟೂತ್ ಪೂರ ಇಪ್ಪುಜಿ, ಆಕ್ಸ್ ಕೇಬಲ್ ಮಾತ್ರ ಸಪೋರ್ಟ್ ಇಪ್ಪು, ಎಫ್ ಎಂ ಆಕ್ಸ್ ಪೂರ. ಸೊ ಅವೇನು ಬ್ಲೂಟೂತ್ ಆದ್ convert ಮಲ್ಪೊಲಿ. ಸೊ ಬಾಕಿದಲ್ಲ ಅಂಚನೆ ಲೈಕ್ ಹೋಮ್ ಥಿಯೇಟರ್ ಪೂರ ಬ್ಲೂಟೂತ್ ಸಪೋರ್ಟ್ ಆವಂದನೆ ಇತ್ತಂಡ ಅವೇನ ಬ್ಲೂಟೂತ್ ಆದ್ convert ಮಲ್ಪೊಲಿ. ಸೊ ಐಕ್ ಬೋರ್ಡ್ ಐನಿ ಒಂದು ತಂತ್ರ ಪನ್ಪುನ ಒಂಜಿ ಡಿವೈಸ್. ಸೊ ಉನೇನು ಓಪನ್ ಮಲ್ಪುಗ. ಓಪನ್ ಮಲ್ತಿಗಿನ್ನಿ ಮತ್ತೆ ಯೂಸರ್ ಮ್ಯಾನ್ಯುವಲ್ ಅಂತ ತಿಕ್ಕೊಂಡು. ಸೊ ತೂವಲಿ, ಒಂದು ಓಪನ್ ಮಲ್ತಿಗಿನಿ. ಸೊ ಒಂದೇ ಅವು ಡಿವೈಸ್ ತಂತ್ರ ಪಂದ್. ಸೊ ನೆಟ್ಟೇನ ಪಂಡ ಟ್ರಾನ್ಸ್ಮಿಟರ್ ಮೋಡ್ಗೆ ಪಾಡ್ಗಿನಿ ರೆಡ್ ಲೈಟ್ ಆಪುಂಡು, ರಿಸೀವರ್ ಮೋಡ್ಗೆ ಪಾಡ್ಗಿನಿ ಬ್ಲೂ ಲೈಟ್ ಆಪುಂಡು. ಟ್ರಾನ್ಸ್ಮಿಟರ್ ಮೋಡ್ ಪಂಡ ಇಸ ನಿಕಲ್ನ ವೈಕಾಂಡಲ ಲ್ಯಾಪ್ಟಾಪ್ ಪೂರ ಕನೆಕ್ಟ್ ಮಲ್ತನ ಅವನೇನು ಟ್ರಾನ್ಸ್ಮಿಟರ್ ಮೋಡ್ ಪಂಡ. ಸೊ ನಿಕಲ್ಡ ಬ್ಲೂಟೂತ್ ಸಪೋರ್ಟ್ ಇತ್ನ ಹೆಡ್ಫೋನ್ ಅವಾರ್ಡ್ ಏನಾಡ್ ಇತ್ತಂಡ, ಸೊ ಐಟ್ ದಾಲ ಕೇಬಲ್ ಸಪೋರ್ಟ್ ಇಪ್ಪಂದೆ ಯೂಸ್ ಮಲ್ಪರೆ ಆಪುಂಡು. ಸೊ ಟ್ರಾನ್ಸ್ಮಿಟರ್ ಮೋಡ್ ಎಂಚ ಪಂಡ ನಿಕಲ್ಡ ಇಷ್ಟ ಟಿವಿಗೆ ಮಿನಿ ತಿಕ್ಕಂಡ ಟ್ರಾನ್ಸ್ಮಿಟರ್ ಮೋಡ್ ಆನ್ ಮಲ್ತ ಟಿವಿಗೆ ತಿಕ್ಕಂಡ ಸೌಂಡ್ ಬಾರ್ ಮಿನಿ ಇತ್ತಂಡ, ಸೊ ಸೌಂಡ್ ಬಾರ್ ಆನ್ ಮಲ್ತದ ದಾಲ ಕೇಬಲ್ ಸಪೋರ್ಟ್ ಇಪ್ಪಂದೆ ಸೌಂಡ್ಸುನು ಐಟ್ ಕೇನೋಲಿ. ಸೊ ಅಂಚಲ ಯೂಸ್ ಆಪುಂಡು. ಸೊ ಬೊಕ್ಕೊಂಜಿ ಯೂನಿಕ್ ಫೀಚರ್ ಉಂಡು ನೆತ್ತ, ಅವು ಏನ ಪಂದ್ ಎಂಚ ಯೂಸ್ ಆಪುಂಡು ಪಂದ್ ಯಾನಿತ್ತೆ ಪನ್ಪೆ ನಿಕ್ಲೆಗ್. ಸೊ ನೆಕ್ ಯಾನ್ ಕೊರ್ನಿ ತ್ರೀ ಹಂಡ್ರೆಡ್ ರುಪೀಸ್ ಮುಟ ಅಂಡ್ ಫ್ಲಿಪ್ಕಾರ್ಟ್. ಸೊ ನಿಕ್ಲೆಗ್ ಎರಗಾಂಡ ಬೋರ್ಡ್ ಅಂಡ ನೆತ್ತ ಲಿಂಕ್ ಡಿಸ್ಕ್ರಿಪ್ಷನ್ ಪಾಡುವೆ. ಸೊ ಪೋ ಚೆಕ್ ಮಲ್ಪೊಲಿ. ಸೊ ಒಂದಿದು ಎಂಚ ಯೂಸ್ ಆಪುಂಡು ತೂಕ ನಮ್ಮ ಸುರುಕು. ಸೊ ಒಂದು ತಂತ್ರ ಎಂಚ ಯೂಸ್ ಆಪುಂಡು ಪಂದ್ ಯಾನಿತ್ತ ನಿಕ್ಲೆ ತಜಪವೆ. ಸೊ ಉಂದೇನು ಕಾರ್ದ ಯು ಎಸ್ ಬಿ ಏನು ಉಂಡು ಐಕ್ ದಿಕ್ಕವಡು. ನೆಟ್ ಬ್ಲೂಟೂತ್ ಸಪೋರ್ಟ್ ಇಜ್ಜಿ ಈ ಮ್ಯೂಸಿಕ್ ಪ್ಲೇಯರ್. ಸೊ ತೂವೊಲಿ, blue light on and side blue blue light on ಆಪುಂಡು. ಸೊ ನೆಕ್ಸ್ಟ್ ಕೊರ್ತಿನ ಆಕ್ಸ್ ಕೇಬಲ್ನ ಕಾರ್ದ ಆಕ್ಸ್ಗ್ ಮ್ಯೂಸಿಕ್ ಪ್ಲೇಯರ್ದ ಆಕ್ಸ್ಗ್ ತಿಕ್ಕವಡು. ನೆಕ್ಸ್ಟ್ ಕುಡೊಂಜಿ ನೆತ್ತ ನೆಕ್ ಸಿಕ್ಕನಾಂಡ್. ತೂವೊಲಿ, ಮೂಲು ಆಕ್ಸ್ ಎಂದು ಬತ್ತಂಡು. ಸೊ ನೆಕ್ಸ್ಟ್ ಬ್ಲೂಟೂತ್ ಸರ್ಚ್ ಮಲ್ತದು ಬ್ಲೂಮಿ ಎಂದು ಬರ್ಪುಂಡು. ಬ್ಲೂಮಿಗೆ ಕನೆಕ್ಟ್ ಮಲ್ತನಾಂಡ್.
So already connect and. So ಇತ್ತೆ ಅವನೇನು ಬ್ಲೂಟೂತ್ the ಲೆಕ್ಕ ಯೂಸ್ ಮಲ್ಪೊಲಿ ಮ್ಯೂಸಿಕ್ ಪ್ಲೇಯರ್ನ. ತೂವಲಿ. ಸೊ ಮೊಬೈಲ್ ಯೂಸ್ ಮಲ್ಪುನು. ತೂವಲಿ, ಇಂಚ ಯೂಸ್ ಮಲ್ಪೊಲಿ. ಸೊ ನಿಕಲ್ಡ ಒವು ಡಿವೈಸ್ ಇತ್ತಂಡಲ ಪಂಡ ಬ್ಲೂಟೂತ್ ಸಪೋರ್ಟ್ ಇಪ್ಪಂದನ ಮ್ಯೂಸಿಕ್ ಪ್ಲೇಯರ್ ಆವಡ್, ಹೋಮ್ ಥಿಯೇಟರ್ ಒವ್ಲ, ಸೊ ಅವೇನು ಈ ಡಿವೈಸ್ the ಮೂಲಕ ಬ್ಲೂಟೂತ್ ಅದು convert ಮಲ್ಪೊಲಿ. So one of the best product ಎಂದು ಪನೊಲಿ. ಸೊ ಕೆಲವು ಜಂತ ಕಾರ್ಡ್ ಏನಾಪುಂಡು, ಓಲ್ಡ್ ಮ್ಯೂಸಿಕ್ ಪ್ಲೇಯರ್ ಇಪ್ಪುಂಡು, ಪಂಡ ಆಕ್ಸ್ ಕೇಬಲ್ ಯೂಸ್ ಮಲ್ತೊಂದು ಇಪ್ಪೇರು. ಸೊ ಅಕ್ಲೆ ಪೂರ ಏನಪ್ಪಂಡ, ಸೊ ಒಂದೇನು ತಂತ್ರ ಪನ್ಪುನ ಈ ಒಂಜಿ ಒಂದೇನು ಪಸತ್ತಂಡ, ಸೊ ಅಕ್ಲೆಗ್ಲ ಒಂಜಿ ಸ್ಮಾರ್ಟ್ ಆದ್ ಬ್ಲೂಟೂತ್ ಮ್ಯೂಸಿಕ್ ಪ್ಲೇಯರ್ ಆದ್ convert ಮಲ್ಪೊಲಿ ಅವೇನು. ಸೊ ನೆಕ್ಸ್ಟ್ ಏನ ಪಂಡ ನೆಟ್ ಕುಡೊಂಜಿ ಒಂಜಿ ಯುನಿಕ್ ಫೀಚರ್ ಉಂಡು. ಅವು ಏನ ಫೀಚರ್ ಪಂಡ, ಸೊ ನೆಟ್ ಮೈಕ್ ಸಪೋರ್ಟ್ ಉಂಡು. ಕಾಲ್ ಪೂರ ಬತ್ತಂಡ ಮೂಲೆ ಪಾತೆರ್ರೆ ಆಪುಂಡು. ಸೊ ಅವು ಎಂಚ ಪಂಡ ತೂಕ ಒಂಜಿ ಕಾಲ್ ಮಾಡ್ತದೆ. ಸೊ ಆಲ್ರೆಡಿ ಕಾಲ್ ಬರೊಂದುಂಡು ಫೋನುಗು. ಸೊ ಮೂಲೆ ರಿಸೀವ್ ಮಲ್ಪೊಲಿ. ಸೊ ಮೂಲೆ ಇತ್ತನ ಈ ಬಟನ್ ಪ್ರೆಸ್ ಮಲ್ತನ ಅಂಡ್. ಹಲೋ.
ಹಲೋ, ಒಳ್ಳೆ.
ಆ.
ಕೇಳ್ದ್ಯಾ ಪಾತೆರ್ನೆ?
ಕೇನುಂಡು ಕೇನುಂಡು, ಒಲ್ಲ.
ಯಾ ಮಡಿಕಡುಲ್ಲ ಮಾರೆ.
ಅಂದ.
ಏನ್ ನಿಂಗೆ ಪತ್ತಾರ ಕೊರ್ರಂಡತ್ತ ಮಾರೆ.
ಆ ಮರ್ಲ ನಿಕ್ ಒಲ್ಲ.
ಗಮ್ಮತ್ ಬನ್ನಿ.
ಉಲ್ಲಾಸ್ ಉಲ್ಲಾಸ್ ಮಿನಿ ಪಾರಂಡೇನ.
ಬಸ್ ಬೋರಚ್ಚಿ ಮಾರೆ.
ಆ ಬಾ.
ಸರಿ, ಸರಿ.
ಕೇನುಂಡದ ಕರೆಕ್ಟ್ ಪಾತೆರ್ನ.
ಕರೆಕ್ಟ್ ಕ್ಲಿಯರ್ ಕೇಳು, ಕ್ಲಿಯರ್.
ಓಕೆ ಓಕೆ ದೀಪ.
ಓಕೆ, ಹ್ಮ್ ಹ್ಮ್.
ಸೊ ಮೂಲೆ ಕಟ್ ಮಲ್ಪೊಲಿ. ಸೊ ತುಯ್ಯರತ ಇಂಚ ಯೂಸ್ ಮಲ್ಪೊಲಿ. ಸೊ ಸೊ ನಿಕ್ಲೆಗ್ಲ ಒಂಜಿ ವೇಳೆ ಒಂದು ಪ್ರಾಡಕ್ಟ್ ಬೋರ್ಡ್ ಇತ್ತಂಡ ನೆತ್ತ ಲಿಂಕ್ ಕಮೆಂಟ್ ಬಾಕ್ಸ್ ಇಲ್ಲ ಡಿಸ್ಕ್ರಿಪ್ಷನ್ ಪಾಡ್ದಿಪ್ಪೆ, ತೂವಲಿ, ಪರ್ಚೇಸ್ ಮಲ್ಪೊಲಿ ನಿಕ್ಲೆಗ್ಲ. ಸೊ ಒಂದು ಬ್ಲಾಗ್ ಐತೆ, ನೆಕ್ಸ್ಟ್ ಬ್ಲಾಗ್ ಇರ್ತಿಕ್ಕ ಅದ ಮುಟ್ಟ ಮಾತಾಡಗ್ಲ. ಟಾಟಾ, ಬಾಯ್ ಬಾಯ್.